ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ದಿಯಾ ಜೈ ಒಂದು ವೇಳೆ ಅಜ್ಜಿದು ಮತ್ತೆ ತಂಬ್ ಇಂಪ್ರೆಷನ್ ಬೇಕು ಅಂತ ಹೇಳಿ ಅಜ್ಜಿ ಏನಾದ್ರೂ ಗಲಾಟೆ ಮಾಡಿದ್ರೆ ಅವಾಗ ಏನ್ ಮಾಡೋದು ಅಂತ ಕೇಳ್ತಾರೆ. ಆಗ ಜಯದೇವ್, ಇಲ್ಲ ಬೇಬಿ, ಆ ರೀತಿ ಎಲ್ಲ ಮತ್ತೆ ಏನು ಕೇಳೋದಿಲ್ಲ. ಒಂದು ವೇಳೆ ಅಜ್ಜಿ ಏನಾದ್ರೂ ನೀನು ಹೇಳಿದ ಹಾಗೆ ಗಲಾಟೆ ಮಾಡೋಕೆ ಶುರು ಮಾಡಿದ್ರೆ ಅಜ್ಜಿ ಬಾಯಿನೇ ಮುಚ್ಚಿ ಬಿಡೋದು ಅಷ್ಟೇ ಅಂತ ಹೇಳ್ತಾರೆ. ಆಗ ದಿಯಾಗೆ ಗಾಬರಿ ಆಗುತ್ತೆ. ಅಂದ್ರೆ ಏನು ಅಜ್ಜಿನ ಸಾಯಿಸ್ಬಿಡ್ತೀರಾ ಅಂತ ಕೇಳ್ತಾರೆ. ಆಗ ಜಯದೇವ್, ಏನ್ ಬೇಬಿ ಹೀಗೆಲ್ಲ ಮಾತನಾಡ್ತಿದ್ದೀಯಾ, ಇನ್ನೇನು ಎಕ್ಸ್ಪೈರಿ ಡೇಟ್ಗೆ ಹತ್ರ ಇರುವಂತ ಪ್ರಾಡಕ್ಟ್ ಇದು, ಇದನ್ನ ಸಾಯಿಸಿ ನಾನು ಯಾಕೆ ಕರ್ಮ ಕಟ್ಕೊಳ್ಳಿ, ಹಾಗೂ ಒಂದು ವೇಳೆ ಸಾಯಿಸದೆ ವಿಧಿನೇ ಇಲ್ಲ ಅನ್ನೋದೇ ಆದ್ರೆ ಅಜ್ಜಿ ಪ್ರಾಣ ನನ್ನ ಕೈಯಲ್ಲಿ, ಆಮೇಲೆ ಏನಾಗುತ್ತೋ ಅದು ನಾನು ಮಾಡೋದು ಸರಿ, ಈಗ ಯಾರಾದ್ರೂ ಬರೋಕ್ಕೂ ಮುಂಚೆ ನಾವಿಬ್ಬರು ಇಲ್ಲಿಂದ ಹೋಗೋಣ ಬಾ ಅಂತ ಹೇಳಿ ಅವರಿಬ್ಬರು ಕೂಡ ರೂಮಿಂದ ಆಚೆ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಆನಂದಪ್ಪನಿಗೆ ಅಜ್ಜಿನ ಅವರ ಮನೆಗೆ ಕರ್ಕೊಂಡ್ ಬರ್ತೀನಿ ಅಂತ ಏನೋ ಮಾತು ಕೊಟ್ಟು ಬಿಟ್ಟೆ, ಆದ್ರೆ ಅಜ್ಜಿನ ಹೆಂಗೆ ಕನ್ವಿನ್ಸ್ ಮಾಡೋದು, ನನ್ನನ್ನ ನೋಡ್ತಿದ್ದ ಹಾಗೆ ಕಡ್ಡಿನ ಎತ್ಕೊಂಡು ಏ ದಂಡಪಿಂಡ ಅಂತ ಬೈಯೋಕೆ ಶುರು ಮಾಡಿದ್ರೆ ಏನ್ ಮಾಡೋದು, ಇರ್ಲಿ ಹೇಗೋ ಕನ್ವಿನ್ಸ್ ಮಾಡಿದ್ರೆ ಆಯ್ತು ಅಂತ ಯೋಚನೆ ಮಾಡ್ತಾ ರೂಮ್ ಒಳಗಡೆ ಬರ್ತಾರೆ. ಹಾಗೇನೆ ಮತ್ತೆ ಅಜ್ಜಿ ಕೂತಿರೋದು ನೋಡಿ ಅಜ್ಜಿ ಒಂದು ಸರಿ ಉಸಿರಾಡ್ತಿದ್ದಾರಾ ಅಂತ ಚೆಕ್ ಮಾಡ್ತಾರೆ. ಅಬ್ಬಾ ಉಸಿರಾಡ್ತಿದ್ದಾರೆ, ಮೋಸ್ಟ್ಲಿ ಗಾರ್ಡನ್ ನಿದ್ರೆಯಲ್ಲಿ ಇರ್ಬೇಕು ಅಂತ ಅನ್ಸುತ್ತೆ. ನಿದ್ರೆಯಲ್ಲಿ ಇರೋರು ಅವರನ್ನ ಎದ್ದೇಳಿಸಿದ್ರೆ ನರಕದಲ್ಲಿ ಬೇರೆ ಶಿಕ್ಷೆನೇ ಇದೆ ಅಂತೆ, ನಮ್ಗೆ ಯಾಕ್ ಬೇಕು ಆ ಶಿಕ್ಷೆ ಎಲ್ಲ. ಅಮ್ಮಮ್ಮ ಒಂದು ಕೆಲಸ ಮಾಡಿ, ಅರ್ಧಂಬರ್ಧ ನಿದ್ದೆಯಲ್ಲಿ ಎದ್ರೆ ಮೂಡು ಚೆನ್ನಾಗಿರಲ್ವಂತೆ, ನಾನು ಬೆಳಗ್ಗೆ ಬರ್ತೀನಿ ಅವಾಗಲೇ ಮಾತನಾಡೋಣ, ಇವಾಗ ಆರಾಮವಾಗಿ ಮಲಗಿಕೊಳ್ಳಿ, ಗುಡ್ ನೈಟ್ ಅಂತ ಹೇಳಿ ಲಕ್ಷ್ಮೀಕಾಂತ್ ಅವರು ರೂಮಿಂದ ಆಚೆ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ನೆಕ್ಸ್ಟ್ ಡೇ ಗೌತಮ್ ಅವರು ದೇವರಿಗೆ ಕೈ ಮುಗಿತಿರ್ತಾರೆ. ದೇವರೇ, ಇವತ್ತು ನನ್ನ ಭೂಮಿಕಾ ಬರ್ತಡೆ, ಅವರನ್ನ ಚೆನ್ನಾಗಿ ಇಟ್ಟಿರಪ್ಪ ಅಂತ ಮೊದಲಿಗೆ ಬೇಡ್ಕೊಂತಾರೆ. ಅದಾದ ಮೇಲೆ ಇವತ್ತು ಭೂಮಿಕಾ ಅವರ ಬರ್ತಡೆಗೆ ನಾನು ವಿಶ್ ಮಾಡ್ಬೇಕಾ, ಮಾಡೋದೇ ಇದ್ರೆ ಮಾಡೋದಾದ್ರೆ ಹೇಗ್ ವಿಶ್ ಮಾಡ್ಲಿ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಭಾಗ್ಯ ಅಮ್ಮ ಕಾಫಿ ಕುಡಿತಿರ್ತಾರೆ. ಅಪರ್ಣ ಕೂಡ ಏನೋ ಕೆಲಸ ಮಾಡ್ತಿರ್ತಾರೆ. ಅಲ್ಲಿಗೆ ಆನಂದ್ ಬಂದು, ಏನ್ ಇವತ್ತು ನೀವಿಬ್ಬರು ಇಷ್ಟೊಂದು ಆರಾಮವಾಗಿದ್ದೀರಲ್ಲ, ನಿಮ್ಮ ಮುಖದಲ್ಲಿ ಸಂಭ್ರಮ ಅನ್ನೋದೇ ಕಾಣಿಸ್ತಿಲ್ಲ, ಇವತ್ತು ಯಾವ ದಿನ ಅಂತ ಮರೆತೋಯ್ತಾ ಅಂತ ಕೇಳ್ತಾರೆ. ಆಗ ಅಪರ್ಣ ಯಾವ ದಿನ ಆನಂದ್ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಇವತ್ತು ಅತ್ತಿಗೆ ಬರ್ತಡೆ ಅಂತ ಹೇಳ್ತಾರೆ. ಹೌದಲ್ವಾ, ಮರೆತೆ ಹೋಗಿದ್ದೆ ಅಂತ ಅಪರ್ಣ ಅವರು ಹೇಳ್ತಾರೆ. ನಮಗೆ ಇದೆಲ್ಲ ಹೇಗೆ ಗೊತ್ತಾಗಬೇಕು, ಗುಂಡುಗೆ ಒಂದು ಸರಿ ಫೋನ್ ಮಾಡಿ ನೆನಪಿಸು, ಅವನನ್ನ ಮರೆತು ಹೋಗಿದ್ರೆ ಕಷ್ಟ ಆಗುತ್ತೆ ಅಂತ ಭಾಗ್ಯಮ್ಮ ಹೇಳ್ತಾರೆ. ಆಗ ಆನಂದ್ ಅವರು, ಏನಮ್ಮ ಈ ರೀತಿ ಹೇಳ್ತಿದ್ದೀರಾ, ನನ್ನ ಗೆಳೆಯ ನನ್ನ ಬರ್ತಡೆ ಬೇಕಾದ್ರೂ ಮರೆತು ಬಿಡ್ತಾನೆ, ಆದ್ರೆ ಅವನ ಧರ್ಮ ಪತ್ನಿ ಬರ್ತಡೆ ಮಾತ್ರ ಮರೆಯೋಕೆ ಸಾಧ್ಯನೇ ಇಲ್ಲ. ಅತ್ತಿಗೆ ಸಂಬಂಧಪಟ್ಟಿರೋ ಅತ್ತಿಗೆಗೆ ಸಂಬಂಧಪಟ್ಟಿರೋ ಸಣ್ಣ ಪುಟ್ಟ ವಿಷಯ ಎಲ್ಲ ನೆನಪಲ್ಲಿ ಇಟ್ಕೊಂಡಿರ್ತಾನೆ, ಅಂತದ್ರಲ್ಲಿ ಅತ್ತಿಗೆ ಹುಟ್ಟಿ ಹಬ್ಬನ ಅವನು ಮರೆತಿರ್ತಾನ, ಖಂಡಿತ ಮರೆತಿರೋದಿಲ್ಲ. ಆದರೂ ಕೂಡ ನಿಮ್ಮ ಸಮಾಧಾನಕ್ಕೋಸ್ಕರ ಫೋನ್ ಮಾಡಿ ಕೊಡ್ತೀನಿ, ನೀವೇ ಒಂದು ಸರಿ ಮಾತನಾಡಿ ಅಂತ ಹೇಳಿ ಗೌತಮ್ ಅವ್ರಿಗೆ ಕಾಲ್ ಮಾಡಿ ಮೊಬೈಲ್ನ ಭಾಗ್ಯ ಅವರಿಗೆ ಕೊಡ್ತಾನೆ.
ಹೇಳು ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ನಾನು ಕಣೋ ನಿಮ್ಮಮ್ಮ ಗುಂಡು, ಇವತ್ತು ನಮ್ಮ ಭೂಮಿಕಾದು ಹುಟ್ಟದಬ್ಬ ಅಂತೆ, ನಿನಗೆ ನೆನಪಿದ್ಯಾ ಅಂತ ಹೇಳ್ ಕೇಳ್ತಾರೆ. ಆಗ ಗೌತಮ್ ಅವರು, ಏನಮ್ಮ ಈ ರೀತಿ ಕೇಳ್ತಿದ್ಯಾ, ಅಲ್ಲ ನನ್ನ ಉಸಿರು ಹೇಗೋ ಅದು ಕೂಡ ಹಾಗೆ ಅಂತದ್ರಲ್ಲಿ ನಾನು ಅದನ್ನ ಮರಿತೀನ, ನೆನಪಿದೆ ಅಂತ ಹೇಳ್ತಾರೆ. ಆಗ ಭಾಗ್ಯಮ್ಮ, ನೀನು ಭೂಮಿಕಾಗೆ ಶುಭಾಶಯ ತಿಳಿಸಿದೀಯಾ ತಾನೇ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಅಮ್ಮ ವಿಶ್ ಮಾಡಿದ್ರು ತಪ್ಪಾಗುತ್ತೆ, ವಿಶ್ ಮಾಡದೆ ಹೋದ್ರೂ ತಪ್ಪಾಗುತ್ತೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದಿರೋ ಧರ್ಮ ಸಂಕಟದಲ್ಲಿ ನಾನು ಸಿಗಾಕೊಂಡಿದ್ದೀನಿ ಅಂತ ಹೇಳ್ತಾರೆ. ಭಾಗ್ಯ ಅವರಿಗೆ ತುಂಬಾನೇ ಬೇಜಾರಾಗುತ್ತೆ ಇದನ್ನ ಕೇಳಿ. ಆಗ ಆನಂದ್ ಅವರು ಮೊಬೈಲ್ನ ತಗೊಂಡು, ಲೋ ಗೆಳೆಯ, ಮೊದಲು ಹೋಗಿ ನೀನು ವಿಶ್ ಮಾಡು, ಇಲ್ಲ ಅಂತಂದ್ರೆ ಒಂದು ಕೆಲಸ ಮಾಡ್ತೀವಿ, ನಾನು ಅಪರ್ಣ ಅಮ್ಮ ಎಲ್ಲರೂ ಕೂಡ ದೊಡ್ಡ ಕೇಕ್ ತಗೊಂಡು ಅಲ್ಲಿಗೆ ಬಂದ್ಬಿಡ್ತೀವಿ, ಅತ್ತಿಗೆ ಬರ್ತಡೇನ ಜೋರಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನೋಡಪ್ಪ ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ, ನೀವೇನಾದ್ರೂ ಆ, ದೊಡ್ಡ ಕೇಕ್ ತಗೊಂಡು ಬಂದ್ರೆ ಇಲ್ಲಿ ಸೆಲೆಬ್ರೇಷನ್ ಆಗೋದಿಲ್ಲ, ನನಗೆ ಮಹಾ ಮಂಗಳಾರತಿ ಆಗುತ್ತೆ ಅಷ್ಟೇ, ಅದಕ್ಕೆ ನೀನು ಬರದೇ ಅಲ್ಲೇ ಇದ್ದು ಬಿಡು ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಲ್ಲ ಕಣೋ ಗೆಳೆಯ, ನಾನಂತೂ ಬರೋದಿಲ್ಲ, ಆದ್ರೆ ನೀನಂತೂ ಅತ್ತಿಗೆ ಹೇಗೆ ವಿಶ್ ಮಾಡೋದನ್ನ ಮರಿಬೇಡ, ಯಾಕೆ ಅಂತಂದ್ರೆ ನೀನೇನಾದ್ರೂ ವಿಶ್ ಮಾಡಿಲ್ಲ ಅಂತಂದ್ರೆ ಅದೇ ಒಂದು ದೊಡ್ಡ ವಿವಾದ ಆಗ್ಬಿಡುತ್ತೆ. ಐದು ವರ್ಷದಿಂದ ನಾನು ಅವರ ಎದುರುಗಡೆ ಇರ್ಲಿಲ್ಲ, ಆದ್ರೆ ಇವಾಗ ಅವರ ಎದುರುಗಡೆ ಇದ್ರೂ ಕೂಡ ನನ್ನ ಹುಟ್ಟುಹಬ್ಬಕ್ಕೆ ಅವರು ವಿಶ್ ಮಾಡಿಲ್ಲ ಅಂತ ಟೀಚರ್ ಅಮ್ಮ ಕೋಪ ಮಾಡಿಕೊಂಡು ಬಿಡ್ತಾರೆ. ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಇರುವಂತ ಬಿರುಕು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಗೌತಮ್ ಅವ್ರು, ಇದೇನು ವಿವಾದ ಆದ ಬಿಕ್ಕಟ್ಟು ಬಿರುಕು ಅಂತ ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಿದ್ಯಲ್ಲ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಹ್ಞೂ ಗೆಳೆಯ, ಆಮೇಲೆ ಅತ್ತಿಗೆ ರೆಡ್ಡಿಂಗ್ ಅಲ್ಲಿ ಇಟ್ಟು ಆಮೇಲೆ ಅತ್ತಿಗೆ ರೆಡ್ಡಿಂಕ್ ಅಲ್ಲಿ ಇಂಟು ಮಾರ್ಕ್ ಹಾಕ್ಬಿಡ್ತಾರೆ, ಪ್ರೀತಿಯನ್ನ ಪರೀಕ್ಷೆಯಲ್ಲಿ ನೀನು ಫೇಲ್ ಆಗ್ಬಿಡ್ತೀಯಾ, ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನೋಡು ನಾನಿವಾಗ ವಿಶ್ ಮಾಡೋಕೆ ಅಂತ ಹೋಗಿ ಮಾತನಾಡಿಸಕ್ಕೆ ಅಂತ ಹೋದೆ ಅನ್ಕೋ, ಅದು ಒಂದು ಹೋಗಿ ಇನ್ನೊಂದಾಗಿ ಅಲ್ಲ ಎಲ್ಲ ಗಬ್ಬೆದ್ದು ಹೋಗುತ್ತೆ. ಆಮೇಲೆ ಅವರು ಮನೆ ಖಾಲಿ ಮಾಡ್ಕೊಂಡು ಹೋದ್ರೆ ಏನ್ ಮಾಡಕ್ಕಾಗುತ್ತೆ, ಅವರ ಬರ್ತಡೇನ ನಾನು ಮರೆತು ಹೋಗಿದ್ದೀನಿ ಅಂತ ಅನ್ಕೊಂಡು ನನ್ನ ಮೇಲೆ ಬೇಜಾರ್ ಮಾಡ್ಕೊಂಡು ಪರವಾಗಿಲ್ಲ, ನಾನಂತೂ ವಿಶ್ ಮಾಡಲ್ಲ, ನೀನ್ ಇವಾಗ ಸುಮ್ನೆ ಫೋನ್ ಕಟ್ ಮಾಡು, ನಾನು ಹಿಂಗೆ ಆಮೇಲೆ ಮಾಡ್ತೀನಿ ನಿನಗೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಆನಂದ್ ಅವರು ಕೊನೆಗೂ ಕಾಲ್ ಕಟ್ ಮಾಡ್ಬಿಟ್ಟ, ನಿಮ್ಮ ಕುಲಪತ್ರನಿಗೆ ಆತರ ಜಾಸ್ತಿ ಆತರ ಜಾಸ್ತಿ ಅಂತ ಹೇಳ್ತಾರೆ. ಆಗ ಭಾಗ್ಯಮ್ಮಂಗೂ ತುಂಬಾನೇ ಬೇಜಾರಾಗುತ್ತೆ. ಇನ್ನು ಎಷ್ಟು ದಿನ ಅಂತ ಇದನ್ನೆಲ್ಲ ಸಹಿಸಿಕೊಂಡಿರಬೇಕು ನಾವು ಅಂತ ಕೇಳ್ತಾರೆ. ಆಗ ಪರಿಣಾಮ ಇನ್ನೂ ಸ್ವಲ್ಪ ದಿನ ಅಷ್ಟೇ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಮಿಂಚು ಬಂದು, ಪಾಪ ನನಗೆ ಇವತ್ತೊಂದು ಗ್ರೀಟಿಂಗ್ಸ್ ಕಾರ್ಡ್ ಕೊಡಿಸ್ತೀರಾ ಅಂತ ಕೇಳ್ತಾಳೆ. ಆಗ ಗೌತಮ್ ಅವರು ಗ್ರೀಟಿಂಗ್ ಕಾರ್ಡ್ ಯಾಕೆ ಪುಟ್ಟಿ ಅಂತ ಕೇಳ್ತಾರೆ. ಇವತ್ತು ಮ್ಯಾಮ್ ಬರ್ತಡೇ ಅಲ್ವಾ, ನಾನು ಅವರಿಗೆ ವಿಶ್ ಮಾಡ್ಬೇಕಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಪುಟ್ಟಿ, ಸ್ಕೂಲಿಂದ ಬರುವಾಗ ಕೊಡಿಸ್ತೀನಿ, ಇವಾಗ ಟೈಮ್ ಆಯ್ತು ಬಾ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಅಲ್ಲಿಂದ ಹೊರಡ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಅಜ್ಜಿ ರೂಮ್ಗೆ ಬರ್ತಾರೆ. ಅಮ್ಮಮ್ಮ ಅಮ್ಮಮ್ಮ ಅಂತ ಕರೀತಾರೆ. ಅವರೆಲ್ಲೂ ಸಹ ಕಾಣದೇ ಇರೋದೇ ಕಾಣದೇ ಇರೋದು ನೋಡಿ ರೂಮಿಂದ ಹೊರಗಡೆ ಬರ್ತಾರೆ. ಬೆಳಗ್ಗಿನ ಅಜ್ಜಿ ಎಲ್ಲೋದ್ರು ಎಲ್ಲೂ ಸಹ ಕಾಣ್ತಾ ಇಲ್ವಲ್ಲ, ಕೆಲಸದವರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸಿಸ್ಟರ್ ಕೂಡ ಬೆಳಗ್ಗೆಯಿಂದ ಮನೆಯಲ್ಲಿ ಕಾಣ್ತಾ ಇಲ್ಲ, ತಂಗಿಗೆ ಒಂದು ಸರಿ ಫೋನ್ ಮಾಡ್ಲಾ, ಅಜ್ಜಿ ಅವರ ಜೊತೆ ಇದ್ದಾರೇನೋ ಅಂತ ಕೇಳ್ಬೇಕು ಅಂತ ಯೋಚನೆ ಮಾಡ್ತಾ ಶಾಕುಂತಲ ಅವರಿಗೆ ಫೋನ್ ಮಾಡ್ತಾರೆ. ಸಿಸ್ಟರ್, ನಾನು ಲಕ್ಷ್ಮೀಕಾಂತ ಅಂತ ಅಜ್ಜಿ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ, ನಿನ್ನ ಜೊತೆ ಏನಾದ್ರೂ ಇದ್ದಾರಾ ಅಂತ ಕೇಳ್ತಾರೆ. ಅಣ್ಣ, ನಾನು ಕ್ಲಬ್ ಅಲ್ಲಿ ಇದ್ದೀನಿ, ಅವ್ರು ಯಾಕೆ ನನ್ನ ಜೊತೆ ಬರ್ತಾರೆ, ಸುಮ್ನೆ ಫೋನ್ ಇಡು ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಹಾಗಾದ್ರೆ ಅಜ್ಜಿ ಎಲ್ಲಿ ಹೋಗಿರಬಹುದಾ ಅಂತ ಯೋಚನೆ ಮಾಡ್ತಾ ಪಾರ್ಥ ಅಂತ ಕರೀತಾರೆ. ಪಾರ್ಥ ಅಪೇಕ್ಷೆ ಅಲ್ಲಿ ಬರ್ತಾರೆ. ಹಾಗೇನೆ ಮಾವ ಏನಾಯ್ತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ಪಾರ್ಥ ಕೇಳ್ತಾರೆ. ಬೆಳಗ್ಗೆಯಿಂದ ಅಜ್ಜಿ ಎಲ್ಲೂ ಸಹ ಕಾಣ್ತಾ ಇಲ್ಲ, ಅದೇ ಟೆನ್ಷನ್ ಆಗ್ತಿದೆ, ನಿಮಗೇನಾದ್ರೂ ವಿಷಯ ಗೊತ್ತಾ ಅಂತ ಕೇಳ್ತಾರೆ. ಇಲ್ಲ ಮಾವ, ನನಗೆ ನಮಗೇನು ಸಹ ಗೊತ್ತಿಲ್ಲ, ಅವರಿಗೆ ಫೋನ್ ಮಾಡಿದ್ರಾ ಅಂತ ಕೇಳ್ತಾರೆ. ಟೆನ್ಷನ್ ಅಲ್ಲಿ ಮರೆತೇ ಹೋಯ್ತು, ನೀನು ಫೋನ್ ಮಾಡು ಪಾರ್ಥ ಅಂತ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ. ಪಾರ್ಥ ಅಜ್ಜಿಗೆ ಫೋನ್ ಮಾಡ್ತಾರೆ. ಮಾವ not reachable ಅಂತ ಬರ್ತಿದ್ದೆ, ಅಜ್ಜಿ ಹೇಳ್ದೆ ಕೇಳ್ದೆ ಎಲ್ಲಿ ಹೋದ್ರು ಅಂತ ಕೇಳ್ತಾರೆ. ನನಗೂ ಅದೇ ಗೊತ್ತಾಗ್ತಿಲ್ಲ ಅಂತ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ. ಅಲ್ಲಿಗೆ ಜೇಡಿ ಬರ್ತಾರೆ. ಏನಾಯ್ತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ? ಅಜ್ಜಿ ಊರಿಗೆ ಹೋಗಿರ್ತಾರೆ, ಇನ್ನೆಲ್ಲಿಗೋ ಹೋಗಿರೋದಕ್ಕೆ ಸಾಧ್ಯ? ಅವರು ಬರುವಾಗಲೂ ಯಾರಿಗೂ ಹೇಳಲ್ಲ, ಹೋಗುವಾಗಲೂ ಯಾರಿಗೂ ಹೇಳಲ್ಲ, ಅಲ್ಲಿ ಏನೋ ಎಮರ್ಜೆನ್ಸಿ ಇತ್ತೋ ಏನೋ ಅಂತ ಹೇಳ್ತಾರೆ. ಆಗ ಪಾರ್ಥ, ಬ್ರೋ ಅವರು ನಮ್ಮ ಅಜ್ಜಿ, ಅವರ ಬಗ್ಗೆ ನೀನು ಈ ರೀತಿ ಎಲ್ಲ ಕೇವಲವಾಗಿ ಮಾತನಾಡಬೇಡ, ಅವರು ಎಲ್ಲಿ ಹೋಗಿದ್ದಾರೋ ಏನೋ ಅಂತ ಹೇಳ್ತಾರೆ. ನಾನು ಇರೋದನ್ನ ಹೇಳಿದೆ, ಅದಕ್ಕೆ ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತ ಇದ್ಯಾ? ಕೂಲ ಕೂಲ್, ಈಗ ಅಜ್ಜಿ ಇಲ್ಲ ಅಂತ ಮೊದಲು ಯಾರು ನೋಡಿದ್ದು ಅಂತ ಜೇಡಿ ಕೇಳ್ತಾರೆ. ಲಕ್ಷ್ಮೀಕಾಂತ್ ಅವರು, ನಾನೇ ಕಣೋ ಅಳಿಮಯ್ಯ ಅಂತ ಕೇಳ್ತಾರೆ. ಮಾಮ್ಸ್ ನೀನ್ ಎಲ್ಲಾ ಕಡೆ ನೋಡಿದ, ಎಲ್ಲರನ್ನು ವಿಚಾರಿಸ್ತಾ ಅಂತ ಕೇಳ್ತಾರೆ. ಎಲ್ಲಾ ಕಡೆ ನೋಡಿದೆ, ಎಲ್ಲಾ ಕಡೆ ವಿಚಾರಿಸ್ತಾ, ಆದ್ರೆ ಅವ್ರು ಎಲ್ಲೂ ಸಹ ಕಾಣ್ತಾ ಇಲ್ಲ, ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಸರಿಯಾಗಿ ವಿಚಾರಿಸಬೇಕು ಮಾಮ್ಸ್ ಅಂತ ಹೇಳಿ ಕುಸುಮಾ ಅಂತ ಕರೀತಾರೆ. ಕೆಲಸದವರು ಅಲ್ಲಿಗೆ ಬರ್ತಾರೆ. ನಿನ್ನೆ ರಾತ್ರಿ ಅಜ್ಜಿಗೆ ನೀವೇ ಅಲ್ವಾ ಕಷಾಯ ಕೊಟ್ಟಿದ್ದು, ಅವ್ರು ಎಲ್ಲಿಗಾದ್ರೂ ಹೋಗ್ತೀನಿ ಅಂತ ಏನಾದ್ರೂ ನಿಮಗೆ ಹೇಳಿದ್ರಾ ಅಂತ ಜೇಡಿ ಕೇಳ್ತಾರೆ. ಆಗ ಕುಸುಮ, ಇಲ್ಲ ಸರ್, ರಾತ್ರಿ ಏನು ಹೇಳಲಿಲ್ಲ, ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲೋ ಹೋದ್ರು, ಮನೆಯವರಿಗೆ ಹೇಳ್ಬಿಡು ಅಂತ ಹೇಳಿದ್ರು, ಎಲ್ಲಿ ಹೋಗ್ತೀನಿ ಅಂತಾನು ಹೇಳಲಿಲ್ಲ ಅಂತ ಹೇಳ್ತಾರೆ. ಸರಿ ನೀವು ಹೋಗಿ ಅಂತ ಜೇಡಿ ಹೇಳ್ತಾರೆ. ಕೆಲಸದವರು ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯ ಏನು ಅನ್ನೋದು ಗೊತ್ತಾಯ್ತಾ? ಸುಮ್ನೆ ಟೆನ್ಷನ್ ಮಾಡ್ಕೊಂಡಿದ್ರಿ, ಅಜ್ಜಿ ಎಲ್ಲೋ ಹೋಗಲ್ಲ, ಬರ್ತಾರೆ, ಮತ್ತೆ ಫೋನ್ ಮಾಡ್ತಾರೆ, ಅಲ್ಲಿ ತನಕ ತಾಳ್ಮೆಯಿಂದ ಇರಿ, ಈಗ ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಜೇಡಿ ಅಲ್ಲಿಂದ ಹೋಗ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಇವನು ಇವನ ಹಾವ ಭಾವ ನಡೆ ನುಡಿ ನೋಡ್ತಾ ಇದ್ರೆ ಇವನೇ ಏನೋ ಮಾಡಿದ್ದಾನೆ ಅಂತ ಅನ್ನಿಸ್ತಾ ಇದೆ, ಅಜ್ಜಿಗೆ ಏನೋ ಆಗದೆ ಇದ್ರೆ ಸಾಕಪ್ಪ, ಅವರು ನೂರು ಕಾಲ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತಾ ಹೊರಗಡೆ ಬಂದು ಆನಂದ್ ಅವರಿಗೆ ಫೋನ್ ಮಾಡ್ತಾರೆ. ಆಗ ಆನಂದ್ ಅವರು ಫೋನ್ ರಿಸೀವ್ ಮಾಡ್ತಾರೆ. ಅಂಕಲ್ ಹೊರಟ್ರ, ಅಜ್ಜಿ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು, ಅವರಿಗೆ ಯಾವ ಅಡಿಗೆ ಇಷ್ಟ ಕೇಳಿ, ಅವರಿಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಆನಂದಪ್ಪ ಅದೆಲ್ಲ ಇರ್ಲಿ, ಒಂದು ಮುಖ್ಯವಾದ ವಿಷಯ ಇದೆ, ಅಜ್ಜಿ ಬೆಳಗ್ಗೆಯಿಂದ ಮನೆಯಲ್ಲಿ ಎಲ್ಲೂ ಸಹ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಅಂಕಲ್ ಏನ್ ಹೇಳ್ತಿದ್ದೀರಾ, ಎಲ್ಲ ಕಡೆ ಹುಡುಕಿದ್ರ ಅಂತ ಆನಂದ್ ಅವ್ರು ಕೇಳ್ತಾರೆ. ಎಲ್ಲ ಕಡೆ ಹುಡುಕ್ತೆ, ನಮಗೆ ಗೊತ್ತಿರೋರಿಗೆಲ್ಲ ಫೋನ್ ಮಾಡಿ ವಿಚಾರಿಸ್ದೆ, ಅಜ್ಜಿ ಎಲ್ಲೂ ಸಹ ಬಂದಿಲ್ಲ ಅಂತ ಹೇಳಿದ್ರು, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಆನಂದ್ ಇದ್ದಕ್ಕಿದ್ದ ಹಾಗೆ ಜೈ ಕಾಣ್ತಾ ಇಲ್ಲ ಅಂದ್ರೆ ಏನು ಅರ್ಥ, ಆ ಅಜ್ಜಿ ಕಾಣಿಸ್ತಾ ಇಲ್ಲ ಅಂತಂದ್ರೆ ಏನು ಅರ್ಥ, ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ನನಗೂ ಅದೇ ಡೌಟ್, ನಮ್ಮ ಮನೇಲಿ ಇದನ್ನೆಲ್ಲಪ್ಪ ನಮ್ಮನೇಲಿ ಇದ್ದಾನಲ್ಲಪ್ಪ ಆ ಕೇಡಿ ಕೌರವೇಂದ್ರ, ಅವನೇ ಏನೋ ಮಾಡಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ, ಆದಷ್ಟು ಬೇಗ ಅಜ್ಜಿನ ಹುಡುಕಬೇಕು ಅಂತ ಹೇಳ್ತಾರೆ. ಅಂಕಲ್, ನಾನು ಅವರನ್ನ ಹುಡುಕಿಸ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಸದ್ಯಕ್ಕೆ ನಾನು ಹೇಳಿದಷ್ಟು ಮಾಡಿ ಅಂತ ಯೋಚನೆ ಮಾಡ್ತಾ ಹೇಳ್ತಾ ಇರ್ತಾರೆ. ಏನೋ ಆಯ್ತು ಆನಂದಪ್ಪ, ನೀನ್ ಹೇಳಿದಾಗೆ ಮಾಡ್ತೀನಿ, ಅಜ್ಜಿ ಹುಷಾರ್ಗೆ ಹುಷಾರಾಗಿರಬೇಕು, ಅವರಿಗೆ ಏನೂ ಆಗಬಾರದು, ಅವರು ಬೇಗ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಲಕ್ಷ್ಮೀಕಾಂತ್ ಅವರು ಫೋನ್ ಕಟ್ ಮಾಡ್ತಾರೆ. ಹಾಗೇನೆ ಮತ್ತೆ ಅಪರ್ಣ ಆನಂದ್ ಅಜ್ಜಿ ಹೊರಟ್ರ, ಅವರು ಯಾವಾಗ ಬರ್ತಾರಂತೆ, ಅವ್ರಿಗೆ ಏನ್ ಅಡ್ಗೆ ಮಾಡ್ಲಿ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಅಜ್ಜಿ ಮನೇಲಿ ಎಲ್ಲೂ ಕಾಣ್ತಾ ಇಲ್ವಂತೆ ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ದೀಯಾ ನೀನು, ಅಜ್ಜಿ ಕಾಣ್ತಾ ಇಲ್ಲ ಅಂದ್ರೆ ಏನು ಅರ್ಥ ಅಂತ ಅಪರ್ಣ ಅವರು ಕೇಳ್ತಾರೆ. ಆಗ ಆನಂದ್, ನನಗೂ ಕೂಡ ಅದೇ ಗೊತ್ತಿಲ್ಲ, ಇಷ್ಟೊತ್ತು ಅಂಕಲ್ ಮಾತನಾಡ್ತಿದ್ರು, ಅವರು ಅದನ್ನೇ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಅಪರ್ಣ ಏನು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೇನೆ ಮತ್ತೆ ಭೂಮಿ ಅವ್ರ ದೇವರಿಗೆ ಕೈ ಮುಗಿತಾ ಇರ್ತಾರೆ. ಮಲ್ಲಿ ಅಲ್ಲಿಗೆ ಬರ್ತಾರೆ. ಅಕ್ಕೋರೆ, ಹುಟ್ಟು ಹಬ್ಬದ ಶುಭಾಶಯಗಳು, ನೀವು ನನಗೆ ಎರಡನೇ ತಾಯಿ ಇದ್ದ ಹಾಗೆ, ಇಷ್ಟು ದಿನ ನನಗೆ ದೇಹ ಬೆಳೆದಿದ್ದೆ ವಿನಃ ಬುದ್ಧಿ ಬೆಳೆದಿಲ್ಲ. ಈಗ ನಾನು ಏನಾದ್ರೂ ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ ಅಂದ್ರೆ ಅದಕ್ಕೆ ನೀವೇ ಕಾರಣ. ನೀವು ಯಾವಾಗಲೂ ನನಗೆ ಬೈಕೊಂಡು ಉಪದೇಶ ಕೊಟ್ಕೊಂಡು ಖುಷಿಯಾಗಿ ಇರಬೇಕು ಅಂತ ಹೇಳ್ತಾರೆ. ಆಗ ಭೂಮಿ, ನೀನು ನನಗೆ ವಿಶ್ ಮಾಡಿದೆ ಅಥವಾ ಕಮೆಂಟ್ಸ್ ಮಾಡಿದ್ದೆ ಅರ್ಥ ಆಗಲಿಲ್ಲ ಅಂತ ಹೇಳ್ತಾರೆ. ಆಗ ಅಕ್ಕೋರೆ, ನಾನು ನಿಮಗೆ ವಿಷಯ ಮಾಡಿದ್ ವಿಷಯ ಮಾಡಿದ್ದು ಒಂದು ವೇಳೆ ಅದು ನಿಮಗೆ ಕಮೆಂಟ್ಸ್ ಅಂತ ಅನ್ಸಿದ್ರೆ, ಆದ್ರೆ ಹಿಂದೆ ಇರೋದು ನಿಮ್ಮ ಮೇಲಿರೋ ಪ್ರೀತಿ ಕಾಳಜಿ ಅಷ್ಟೇ ಅಂತ ಹೇಳ್ತಾರೆ. ನಾನು ನಿನಗೆ ಬರೆಯೋದು ಉಪದೇಶ ಕೊಡೋದು ನಿನ್ನ ಮೇಲೆ ಇರೋ ಪ್ರೀತಿ ಕಾಳಜಿಯಿಂದನೇ, ಯಾಕಿಷ್ಟು ಲೇಟ್ ಆಗಿದ್ದೆ ಅಂತ ಕೇಳ್ತಾರೆ. ಆಗ ಮಲ್ಲಿ, ನಾನು ನೋಟ್ಸ್ ಬರೆಯೋದಿತ್ತು, ಬರಿತಾ ಮಲಗೋದು ಮೂರು ಗಂಟೆ ಆಗೋಯ್ತು, ಅದಕ್ಕೆ ಲೇಟ್ ಆಗಿ ಇದ್ದೆ ಅಂತ ಹೇಳ್ತಾರೆ. ಲೇಟ್ ಆಗಿ ಮಲಗಬೇಡ ಅಂತ ನಾನು ನಿನಗೆ ಹೇಳಲಿಲ್ವಾ, ಯಾವಾಗ್ಲೂ ಇದನ್ನೇ ಮಾಡ್ತೀಯಾ, ಅವನೇ ಇಲ್ಲಿ ಅವನೆಲ್ಲಿ ಅಂತ ಭೂಮಿ ಕೇಳ್ತಾರೆ. ಅವನು ಎದ್ದು ರೆಡಿ ಆಗ್ತಾ ಇದ್ದಾನೆ ಅಕ್ಕೋರೆ ಅಂತ ಕೇಳ್ತಾರೆ. ಅವನಿಗೆ ಇವತ್ತು ನನ್ನ ಬರ್ತಡೇ ಅನ್ನೋದು ನೆನಪಿದ್ಯಾ ಇಲ್ವೋ ಗೊತ್ತಿಲ್ಲ ಅಂತ ಭೂಮಿ ಹೇಳ್ತಾರೆ. ಬೇರೆಯವರ ಬರ್ತಡೇ ಆದ್ರೆ ಅವನು ಯಾವ ಕೇಕು ತರಿಸಲಿ ಅಂತ ಯೋಚನೆ ಮಾಡ್ತಾ ಡಿಸ್ಕಸ್ ಮಾಡಿ ಆರ್ಡರ್ ಮಾಡ್ತಾನೆ. ಇವತ್ತು ನನ್ನ ಬರ್ತಡೇ ನೆನಪಿದ್ಯೋ ಇಲ್ವೋ ಅಂತಾನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಮಲ್ಲಿ, ಯಾಕಕ್ಕೋರೆ ಅನ್ಕೋ ಆತರ ಅನ್ಕೊಂತೀರಾ, ಅವನಿಗೆ ನೆನಪಿರುತ್ತೆ, ಈಗ ಬಂದು ವಿಶ್ ಮಾಡ್ತಾನೆ ನೋಡಿ ಅಂತ ಹೇಳ್ತಾರೆ. ಹಾಗೇನೆ ಅಲ್ಲಿಗೆ ಅಪ್ಪು ಬರ್ತಾನೆ. ಮಮ್ಮಿ ನಾನು ರೆಡಿ, ಹೊರಡೋಣವಾ ಅಂತ ಕೇಳ್ತಾನೆ. ಹೇ ಅಪ್ಪು, ಏನೋ ಹೇಳ್ತಿದ್ಯಾ ಅದು ಅಂತ ಮಲ್ಲಿ ಏನೋ ಹೇಳಕ್ಕೆ ಹೋಗ್ತಾರೆ. ಚಿಕ್ಕಿ, ನೀನೇನು ಮಾತನಾಡಬೇಡ, ಸುಮ್ನಿರು, ಹೋಗಿ ಓದ್ಕೋ ಹೋಗು, ನಮ್ಗೆ ಲೇಟ್ ಆಯ್ತು, ನಾವು ಹೊರಡಬೇಕು, ಬಾ ಮಮ್ಮಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಮಲ್ಲಿ ಅಕ್ಕೋರೆ ಅಂತ ಏನೋ ಹೇಳಕ್ಕೆ ಹೋಗ್ತಾರೆ. ಪರವಾಗಿಲ್ಲ ಬಿಡು, ಅವನಿಗೆ ನೆನಪಿಲ್ಲ ಅನ್ಸುತ್ತೆ, ನಾವು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೇನೆ ಅವರು ಕೆಳಗಡೆ ಬರ್ತಾರೆ. ವಟಾರದವರೆಲ್ಲ ಕೇಕ್ ತಗೊಂಡು ಬಂದು ಭೂಮಿಕಾಗೆ ವಿಶ್ ಮಾಡ್ತಾರೆ. ಆಗ ಭೂಮಿ, thanks, ಇವತ್ತು ನನ್ನ ಬರ್ತಡೇ ಅಂತ ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಹೇಗೋ ಗೊತ್ತಾಯ್ತು ಬಿಡಮ್ಮ, ನಿನಗೆ ತುಂಬಾ ಬೇಕಾದವರೇ ಈ ವಿಷಯನ ಹೇಳಿದ್ರು ಅಂತ ವಟಾರದ ಓನರ್ ಹೇಳ್ತಾರೆ. ಆಗ ಭೂಮಿ ಗೌತಮ್ ಅವರ ಮುಖ ನೋಡ್ತಾರೆ. ನಾನ್ ಹೇಳಿಲ್ಲ ಅಂತ ಗೌತಮ್ ಅವರು ಸನ್ನೆ ಮಾಡ್ತಾರೆ. ಮತ್ತೆ ಓನರ್, ಭೂಮಿಕಾ ಇವತ್ತು ನಿನ್ನ ಬರ್ತಡೇ, ಇವತ್ತು ನೀನು ಈ ಕೇಕ್ ಕಟ್ ಮಾಡಮ್ಮ, ಕೇಕ್ ರೆಡಿ ಇದೆ, ನಾವೆಲ್ಲ ತಿನ್ನೋದಕ್ಕೆ ರೆಡಿಯಾಗಿದ್ದೀವಿ, ನೀನು ಕಟ್ ಮಾಡ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಆಗ ಭೂಮಿ, ದಯವಿಟ್ಟು ಕ್ಷಮಿಸಿ, ನಾನು ಯಾವತ್ತೂ ಈ ರೀತಿ ಎಲ್ಲ ಬರ್ತಡೇನ ಸೆಲೆಬ್ರೇಟ್ ಮಾಡಿದವಳೇ ಅಲ್ಲ, ಅಂತ ಹೇಳ್ತಾರೆ. ಆಗ ಲಿಂಗಣ್ಣ, ಅಲ್ಲ ಮೇಡಮ್, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ನಮಗೋಸ್ಕರ ಆದ್ರೂ ಈ ಸರಿ ಕೇಕ್ ಕಟ್ ಮಾಡಿ, ಇಲ್ಲ ಅಂದ್ಬೇಡಿ ಪ್ಲೀಸ್ ಅಂತ ಹೇಳ್ತಾರೆ. ಆಗ ಭೂಮಿಕಾ ಕೇಕ್ ನ ಕಟ್ ಮಾಡ್ತಾರೆ. ಅಪ್ಪು ಮಿಂಚುಗೆ ತಿನ್ನಿಸ್ತಾ ಅವರಿಬ್ಬರು ಭೂಮಿಗೆ ತಿನ್ನಿಸ್ತಾರೆ. ಆಗ ವಟಾರದ ಓನರ್ ಗೌತಮ್, ನೀನ್ ಯಾಕಪ್ಪ ಹಿಂದೆ ನಿಂತಿದ್ಯಾ? ಇವತ್ತು ನಿಮ್ಮ ಮೇಡಮ್ ಬರ್ತಡೆ, ಬಂದು ನೀನು ಕೇಕ್ ತಿನ್ಸಪ್ಪ ಅಂತ ಹೇಳ್ತಾರೆ. ಪರವಾಗಿಲ್ಲ ಸರ್ ಅಂತ ಗೌತಮ್ ಅವರು ಸನ್ನೆ ಮಾಡ್ತಾರೆ. ನೋಡಪ್ಪ, ನಿಮ್ಮಿಬ್ಬರದು ಪರಿಶುದ್ಧವಾದ ಮನಸ್ಸು ಅಂತ ನಮಗೆ ಅರ್ಥ ಆಗಿದೆ, ನೀನು ತಲೆ ಕೆಡಿಸ್ಕೋಬೇಡ, ಬಂದು ಕೇಕ್ ತಿನ್ಸು ಅಂತ ಹೇಳ್ತಾರೆ. ಆಗ ವಟಾರದಲ್ಲಿ ಇರೋರೆಲ್ಲ ಭೂಮಿಕಾ ನಮ್ಮನ್ನ ಕ್ಷಮಿಸಿಬಿಡಮ್ಮ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ವಿ, ನೀವು ಎಂತವರು ಅಂತ ನಮಗೆ ಈಗ ಅರ್ಥ ಆಗಿದೆ ಅಂತ ಹೇಳ್ತಾರೆ. ಆಗ ಭೂಮಿ ಇರಲಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಗೌತಮ್ ಅವರು ಮುಂದೆ ಬಂದು ಭೂಮಿಗೆ ಕೇಕ್ ತಿನ್ನಿಸ್ತಾರೆ. ಗೌತಮ್ ಅವರಿಗೆ ತುಂಬಾನೇ ಖುಷಿಯಾಗುತ್ತೆ. ಅವರು ಭೂಮಿನೇ ನೋಡ್ತಾ ಇರ್ತಾರೆ, ಅಪ್ಪು ಗೌತಮ್ ಅವರನ್ನೇ ನೋಡ್ತಾ ಇರ್ತಾನೆ ನೋಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.